ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸ್ತಿರೋ ರೆಸಿಪಿ ನಾಗರ ಪಂಚಮಿಯ ವಿಶೇಷವಾದ ಉಂಡೆ ಮಾಡೋದನ್ನ ತೋರಿಸ್ತೀನಿ. ನಾಗರ ಪಂಚಮಿಗೆ ಬೇರೆ ಬೇರೆ ಥರದ ಉಂಡೆಗಳನ್ನ ಮಾಡ್ತಾರೆ. ಅದರಲ್ಲಿ ನಾನು ಕಡಲೆಕಾಯಿ ಬೀಜದ ಉಂಡೆ, ಶೇಂಗಾ ಉಂಡೆನ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಹೊಸ್ದಾಗಿ ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿರಿ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಒಂದು ಬಟ್ಲು ನಾನು ಕಡಲೆಕಾಯಿ ಬೀಜ ತೊಗೊಂಡು ಅದನ್ನು ಚೆನ್ನಾಗಿ ಹುರಿಬೇಕು. ಗರಿಗರಿ ಆಗಬೇಕು, ಕಡಲೆಕಾಯಿ ಬೀಜ ಗರಿಗರಿ ಆಗಬೇಕು. ಗರಿಗರಿ ಆಗೋವರೆಗೂ ಕೂಡ ಮೀಡಿಯಮ್ ಉರಿನಲ್ಲಿ ಹುರಿಬೇಕು. ಕಡಲೆಕಾಯಿ ಬೀಜ ಹುರಿದಿದ್ದಾಯಿತು. ಇವಾಗ ಎಳ್ಳು ಅರ್ಧ ಬಟ್ಲು ಎಳ್ಳು ತೊಗೊಂಡು ಎಳ್ಳೂ ಕೂಡ ಅದೇ ಥರ ಚೆನ್ನಾಗಿ ಹುರಿಬೇಕು. ಈಗ ಎಳ್ಳು ಕೂಡ ಹುರಿದಿದ್ದಾಯಿತು, ನೋಡ್ತಾ ಇದ್ದೀರಲ್ವ. ಇವಾಗ ಈ ಥರ ಎಳ್ಳು ಕೂಡ ಹುರಿದಿದ್ದಾಯಿತು. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹುರ್ಗಡ್ಲೆ ಕೂಡ ಒಂದು ಕಪ್ಪು ಹುರ್ಗಡ್ಲೆನೂ ಕೂಡ ಈ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನೈಸಾಗಿ ಪುಡಿ ಮಾಡಿ ಇಟ್ಟಿದ್ದೀನಿ. ಅದನ್ನು ಒಂದು ಬೌಲಿಗೆ ತೆಗೆದು ಹಾಕ್ತೀನಿ. ಇವಾಗ ಕಡಲೆಕಾಯಿ ಬೀಜನೂ ಕೂಡ ಒಂದು ರೌಂಡು ಮಿಕ್ಸಿ ಮಾಡಿದರೆ ಸಾಕು. ಕಡಲೆಕಾಯಿ ಬೀಜನ ಹೆಚ್ಚು ನುಣ್ಣಗೆ ಮಾಡಬಾರ್ದು. ನೋಡ್ತಾ ಇದ್ದೀರಲ್ವ, ಈ ಥರ ಕಡಲೆಕಾಯಿ ಬೀಜ ಬಾಯಿಗೆ ಸಿಗೋ ಹಾಗಿರಬೇಕು. ಈ ಥರ ತರ್ತರಿಯಾಗಿ ನಾನು ಅದನ್ನು ಕೂಡ ಪೌಡ್ರು ಮಾಡಿ ಬೌಲಿಗೆ ಹಾಕಿದ್ದೀನಿ. ಇವಾಗ ಎಳ್ಳು ಅಷ್ಟೇ, ಒಂದು ರೌಂಡ್ ಮಾಡಿದರೆ ಸಾಕು. ಅದನ್ನು ಕೂಡ ತರ್ತರಿಯಾಗಿ ಮಾಡಿಬಿಟ್ಟು ಇವಾಗ ಅದನ್ನು ಕೂಡ ಆ ಬೌಲಿಗೆ ಹಾಕ್ತೀನಿ. ಈಗ ಕೊಬ್ಬರಿ ಒಂದು ಬಟ್ಲು ತುರಿದು ಇಟ್ಕೊಂಡಿರೋ ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ ಒಂದು 1/4 ಸ್ಪೂನು ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ನಾನು 1 ಕಪ್ಪು ಬೆಲ್ಲ ಹಾಕ್ತೀನಿ. ಬೆಲ್ಲನ ಕುಟ್ಟಿಟ್ಕೊಂಡ್ರೆ ಬೆಲ್ಲ 1 ಕಪ್ಪು ಬೆಲ್ಲ ಹಾಕ್ಬಿಟ್ಟು 1/4 ಕಪ್ಪು ನೀರು ಹಾಕ್ಬಿಟ್ಟು ಎಳೆ ಪಾಕ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಈ ಥರ ಎಳೆ ಪಾಕ ಬರಬೇಕು. ಇವಾಗ ಎಳೆ ಪಾಕ ಬಂದಿದೆ. ಈಗ ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ಅದನ್ನು ಶೋಧಿಸ್ಕೋಬೇಕು. ಬೆಲ್ಲದಲ್ಲಿ ಗಲೀಜಿರುತ್ತೆ, ಅದರಿಂದ ಶೋಧಿಸ್ಕೋಬೇಕು. ಶೋಧಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರೋ ಹಿಟ್ಟುಗಳಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಒಂದೇ ಸಾರಿ ಹಾಕ್ಕೊಂಡ್ರೆ ತೆಳ್ಳಗಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೋಡಿಕೊಂಡು ಬೆಲ್ಲದ ನೀರನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಉಂಡೆ ಕಟ್ಟ ಅದಕ್ಕೆ ಇರಬೇಕು. ಇವಾಗ ಉಂಡೆ ಕಟ್ಟ ಅದಕ್ಕಿದೆ, ಈ ಥರ ಉಂಡೆ ಕಟ್ಟಬೇಕು.
ಎಲ್ಲದನ್ನು ನಾನು ಈ ಥರ ಉಂಡೆ ಕಟ್ಟಿ ಇಡ್ತೀನಿ. ತುಂಬ ಸುಲಭ ಮಾಡೋದು. ನಾನು ಅದು ಒಂದು 5-6 ಥರ ಉಂಡೆಗಳ್ನ ಮಾಡ್ತಾರೆ ನಾಗರ ಪಂಚಮಿಗೆ. ಅದರಲ್ಲಿ ನಾನು ಒಂದು ಕಡಲೆಕಾಯಿ ಬೀಜದ ಉಂಡೆನ, ಶೇಂಗಾ ಉಂಡೆನ ಮಾಡೋದನ್ನ ತೋರಿಸಿದ್ದೀನಿ. ನೋಡಿ, ರೆಡಿ ಆಯಿತು. ಭಾಳ ಬೇಗ ಮಾಡ್ಬೋದು, ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾವು ಒಂದು ವಾರ 15 ದಿವಸ ಕೂಡ ಇಟ್ಕೊಂಡು ತಿನ್ಬೋದು. ನಾವು ಪಾಕ ಮಾಡಿ ಮಾಡಿದ್ದೀವಲ್ಲ ಉಂಡೆನ, ಒಂದು ವಾರ 15 ದಿವಸ ಕೂಡ ಇಟ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಯಿತು. ಶೇಂಗಾ ಉಂಡೆ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.